Hi, hello, ನಮಸ್ತೆ friends, welcome back to my channel. So ಇವತ್ತು ಥರ್ಸ್ಡೇ, ಗುರುವಾರ. ನಾನು ಮಾರ್ನಿಂಗಿಂದನೇ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಸ್ಪೆಷಲ್ ಅನ್ನೋದಾದರೆ, ಆಬ್ವಿಯಸ್ಲಿ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಬೆಳಗ್ಗೆನೇ ರೆಡಿ ಆಗಿದ್ದೀನಿ. ಸೊ ಆಫೀಸಲ್ಲೇ ಸ್ಪೆಷಲ್ ಇರೋದು. ಸೊ ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪಾಟ್ ಲಾಕ್ ಅಂತ ಮಾಡ್ತಾ ಇದ್ದಾರೆ ಆಫೀಸಲ್ಲಿ. So first of all, potluck ಅಂದರೆ ಏನು ಅಂತ ಹೇಳ್ತೀನಿ. MNC ಕಂಪನೀಸಲ್ಲಿ ಇಲ್ಲ ಕಾರ್ಪೊರೇಟ್ರಲ್ಲಿ ಪಾಟ್ಲಾಕ್ ಅನ್ನೋದಾದರೆ, ನಮ್ಮ ನಮ್ಮ ಮನೆಗಳಲ್ಲಿ ಏನೇನೆಲ್ಲ ಅಡುಗೆ ದಿನನಿತ್ಯ ನಮ್ಮ ಮನೇಲೆಲ್ಲ ಅಡುಗೆ ಮಾಡ್ತಾರೆ, ನಾವು ಅದನ್ನೇ ಟಿಫಿನ್ಗೆ ಎತ್ಕೊಂಡು ಹೋಗ್ತೀವಿ. ಬಟ್ ಇವಾಗ ನಾವು ಏನು ಡೈಲಿ ಎತ್ಕೊಂಡು ಹೋಗ್ತಾ ಇದ್ವಿ, ಅದು ಸ್ವಲ್ಪ <laughs> ಜಾಸ್ತಿ ಕ್ವಾಂಟಿಟಿಯಲ್ಲಿ ಎತ್ಕೊಂಡು ಹೋಗ್ಬೇಕಾಗತ್ತೆ. ಆ್ಯಂಡ್ ಲೈಕ್ ಇದೆಲ್ಲನೂ ಒಂದು ವೀಕ್ ಮುಂಚೆನೇ ಡಿಸೈಡ್ ಮಾಡಿರ್ತಾರೆ. ಸೊ ಇಷ್ಟು ಜನ ಬರ್ತಾರೆ ಪಾಟ್ಲಾಕ್ಗೆ, ಆ್ಯಂಡ್ ಎಷ್ಟು ಕ್ವಾಂಟಿಟಿ ಆಫ್ ಫುಡ್ ಬೇಕಾಗಿರುತ್ತೆ, ಆ್ಯಂಡ್ ನಾವೇನು ತೊಗೊಬರ್ತೀವಿ, ನಮ್ಮ ಕೈಲಿ ಏನಾಗುತ್ತೆ ಇವತ್ತಿನ ದಿನ ತೊಗೊಂಡು ಹೋಗೋದಕ್ಕೆ. ಸೊ ಇದೆಲ್ಲನೂ ಡಿಸ್ಕಷನ್ ಆಗಿರುತ್ತೆ ಮೊದಲೇ. ಸೊ ಅದಕ್ಕೆ ನೆನ್ನೆ ಇವತ್ತು ಡೇಟ್ ಫಿಕ್ಸ್ ಮಾಡಿದ್ದಾರೆ, ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಟೀಮಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ಅವ್ರವ್ರ ಮನೆಯಿಂದ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ತೊಗೊಬರೋದು ಆ್ಯಂಡ್ ಒಂದು ಹತ್ರ ಗ್ಯಾದರ್ ಮಾಡಿಬಿಟ್ಟು, ಸೊ ಎಲ್ಲದ್ರದ್ದು ಟೇಸ್ಟ್ ಮಾಡೋ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಹೋಮ್ಲಿ ಫುಡ್ನ. ಸೊ ಅಕಸ್ಮಾತ್ ಯಾರಾದರೂ PGನಲ್ಲಿ ಇರೋರಾದರೆ, ಇಲ್ಲ ರೂಮ್ಸಲ್ಲಿ ಅಡುಗೆ ಮಾಡೋಕ್ಕಾಗದೆ ಇರೋರಾದರೆ, ಅವರು ಲೈಕ್ ಹೊರ್ಗಡೆಯಿಂದ ಏನಾದರೂ ತೊಗೊಬರ್ತಾರೆ, ಸ್ನ್ಯಾಕ್ಸ್ ಇಲ್ಲ juice, like something like that, ಆ ಥರ ಏನಾದರೂ ತೊಗೊಬರ್ತಾರೆ. ಸೊ ಮನೇಲಿ ಇರೋರಾದರೆ ಲೈಕ್ ಮನೇಲಿ ಅವ್ರಿಗೇನಾದ್ರು ಸ್ಪೆಷಲಾಗಿ ಮಾಡಿ ಎತ್ಕೊಬರ್ಬೇಕು ಅನ್ನೋದಾದರೆ ಎತ್ಕೊಬರ್ತಾರೆ, ಇಲ್ಲ ಡೈಲಿ ರುಟೀನ್ದೇ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಿ ಎತ್ಕೊಬರ್ತಾರೆ. ಸೊ ಇದಿಷ್ಟು ಓವರ್ ಆಲ್ ಪಾಟ್ಲಾಕ್ ಅಂದರೆ. ಸೊ ನಾನು ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನಾನು ಬೇರೆ ಕಂಪ್ನಿನಲ್ಲೆಲ್ಲ ವರ್ಕ್ ಮಾಡಬೇಕಾದ್ರೆ ಯಾವ ಥರ ಎಲ್ಲ ಇರ್ತಾ ಇತ್ತು ಅಂತ ಹೇಳ್ಬಿಟ್ಟು. ಬಟ್ ಈ ಕಂಪ್ನಿನಲ್ಲಿಂದು ಮೇ ಬಿ ನಾನು ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿಲ್ಲ ಅಂತ ಅನ್ಕೋತೀನಿ. ಹೋದ ವರ್ಷ ಸಹ ಪಾಟ್ಲಾಕ್ ಆಗಿತ್ತು. ನಾನು ಆವಾಗ ತಾನೇ ಮೆಟರ್ನಿಟಿ ಲೀವ್ ಸಹ ಮುಗಿಸ್ಕೊಂಡು ನಾನು ಆಫೀಸ್ಗೆ ಹೋಗಿದ್ದೆ. ಬಟ್ ನಂಗೆ ಐಡಿಯಾ ಇಲ್ಲ ನಾನು ಹಾಕಿದ್ದೀನೋ ಇಲ್ಲೋ ಆ ವೀಡಿಯೋನ ಅಂತ ಹೇಳ್ಬಿಟ್ಟು. ಬಟ್ ಈ ವರ್ಷ ವಿಡಿಯೋ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಹೋದ ವರ್ಷ ನಾನು ಮದ್ದೂರು ವಡೆ ಮಾಡ್ಕೊಂಡು ಹೋಗಿದ್ದೆ. ನಮ್ಮ ಅತ್ತೆ ತುಂಬಾ ಎಕ್ಸ್ಪರ್ಟ್ ಮದ್ದೂರು ವಡೆ ಮಾಡೋದ್ರಲ್ಲಿ. ಸೊ ಅದಕ್ಕೆ ಮದ್ದೂರು ವಡೆನ ನಾನು ಮಾಡಿಸ್ಕೊಂಡು ಹೋಗಿದ್ದೆ ಪಾಟ್ಲಾಕ್ಗೆ. ಸೊ ಇವತ್ತಿನ ದಿನ ನಾನು ಏನು ತೊಗೊಂಡು ಹೋಗ್ತೇನೆ ಗೊತ್ತಾ? ಎಷ್ಟೊಂದು ಸರಿ ನಾನು ವೀಡಿಯೋದಲ್ಲಿ ರಿಪೀಟ್ ಮಾಡಿದ್ದೀನಿ, ನಾನು ಇದನ್ನ ಆಫೀಸ್ಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ದೋಸೆ ಪಲ್ಯ, ದೋಸೆ ಪಲ್ಯ ಚಟ್ನಿ ಆ್ಯಕ್ಚುಲಾಗಿ ನಮ್ಮ ಅತ್ತೆ ಸೂಪರಾಗಿ ಮಾಡ್ತಾರೆ. ನಾವು ಮನೇಲೇ ಒಂದೊಂದು ಸರಿ ಲೈಕ್ ಸಮ್ಟೈಮ್ಸ್ ಆಚೆ ಕಡೆಯಿಂದ ತೊಗೊಬರ್ತೀವಿ ಬ್ಯಾಟರ್ನ, ಹಿಟ್ಟನ್ನ, ಇಲ್ಲಾಂದರೆ ನಾವು ಮನೇಲೇ ನಾವು ಮಾಡ್ಕೋತೀವಿ.
ಸೊ ನಮ್ಮ ಆಫೀಸಲ್ಲಿ ತುಂಬಾ ತುಂಬಾ Fans ಇದ್ದಾರೆ ನಮ್ಮ ಅತ್ತೆ ಮಾಡೋ ದೋಸೆ ಚಟ್ನಿ ಪಲ್ಯಗೆ. ಸೊ ಅದಕ್ಕೇ ಯಾತಕ್ಕೆ ನಾನು ಪ್ರತಿ ಸಲ ಎತ್ಕೊಂಡು ಹೋದಾಗೂ ಜಸ್ಟ್ ಅವ್ರ ಹೊಟ್ಟೆ ತುಂಬೋಷ್ಟು ನಾನು ಎತ್ಕೊಂಡು ಹೋಗ್ತಾ ಇರಲಿಲ್ಲ. ಜಸ್ಟ್ ಏನು ಹೇಳೋದು, ನಾನೊಂದು ಎರಡೇ ತಿನ್ನೋ ಕೆಪಾಸಿಟಿ ಇರೋದು, ಎರಡಾರು ಮೂರು ತಿಂತೀನಿ ನಾನು, ಇನ್ನೊಂದು ಮೂರು ಎಕ್ಸ್ಟ್ರಾ ಎತ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ನಾನು ಜಸ್ಟ್ ಟೇಸ್ಟ್ ನೋಡೋದಕ್ಕಾಗಲಿ ಸ್ವಲ್ಪ ತಿನ್ನೋದಕ್ಕಾಗಲಿ ಲೈಕ್ ಆ ಥರದಕ್ಕೆ. ಅದಕ್ಕೆ ಇವತ್ತು ಲೈಕ್ 10 ಮೆಂಬರ್ಸ್ಗೆ ಅಂತ ಹೇಳ್ಬಿಟ್ಟು ಕ್ವಾಂಟಿಟಿ ಕೊಟ್ಟಿದ್ದಾರೆ ಇಷ್ಟು ಜನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವತ್ತು ಸಹ ದೋಸೆ ಪಲ್ಯನ ಮಾಡ್ಕೊಂಡು ಹೋಗೋಣ. ಹೇಗಿದ್ರು Fans ಇದ್ದಾರೆ ಆ್ಯಂಡ್ ಅವ್ರಿಗೆ ತುಂಬಾ ಇಷ್ಟ ಆಗೋದು. ಅವ್ರು ಮೊದಲೇ ಹೇಳ್ಬಿಟ್ಟಿದ್ದಾರೆ, ನಿಮ್ಮ ಮನೇಲಿ ಯಾವಾಗಾದ್ರೂ ದೋಸೆ ಪಲ್ಯ ಮಾಡ್ತಿದ್ದಾರೆ ಇಲ್ಲ ನೆಕ್ಸ್ಟ್ ಡೇ ನೀನು ಎತ್ಕೊಬರ್ತಿದ್ಯಾ ಅನ್ನೋದಾದ್ರೆ ನಮ್ಗೆ ಮುಂಚೆನೇ ಹೇಳ್ಬಿಡು, ನಾವು ಟಿಫನೇ ತೊಗೊಬರಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಸೊ ಅದಕ್ಕೆ ಅದನ್ನೇ ಯಾಕೆ ತೊಗೊಂಡೋಗ್ಬಾರ್ದು, ಲೈಕ್ ಇಷ್ಟಪಡ್ತಿದ್ದಾರೆ ಅಂದರೆ ಅದೇ ಡಿಶ್ ತೊಗೊಂಡೋಗಿದ್ರೆ ಬೆಟರ್ ತಾನೇ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಮ್ಮ ಅತ್ತೆ ಆಲ್ರೆಡಿ ಕೆಳಗಡೆ 10 ಜನಕ್ಕೂ ಆಗುವಷ್ಟನ್ನು ಕುಕ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅದನ್ನೇ ನಾನು ಕ್ಯಾರಿ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಇವಾಗ ರೆಡಿ ಆಗಿದ್ದಾಯಿತು, ನಾವು ಟಿಫನ್ ಮಾಡಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಬಿಡಬೇಕು. ಸೊ ಸ್ಟೇ ಟ್ಯೂನ್ಡ್, ಇವತ್ತು ಪಾಟ್ಲಾಕ್ ಯಾವ ಥರ ಎಲ್ಲ ಆಗುತ್ತೆ ಆ್ಯಂಡ್ ಬೇರೆಯವರು ಏನೇನೆಲ್ಲ ಡಿಶ್ ತಂದಿರ್ತಾರೆ ಅದೆಲ್ಲನೂ ನಾನು ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ರೆಡಿ ಆಗಿ ಕೆಳಗಡೆ ಬರೋಷ್ಟರಲ್ಲಿ ನಮ್ಮ ಅತ್ತೆ ಆಲ್ರೆಡಿ ರೆಡಿ ಮಾಡಿದ್ದಾರೆ ದೋಸೆ ಮತ್ತು ಪಲ್ಯ. ನಾನು ಯೂಶ್ವಲಿ ಚಟ್ನಿನೂ ಕ್ಯಾರಿ ಮಾಡ್ತೀನಿ, ಬಟ್ ಇವತ್ತು ಚಟ್ನಿ ಕ್ಯಾರಿ ಮಾಡ್ತಾ ಇಲ್ಲ ನಾನು, ಜಸ್ಟ್ ದೋಸೆ ಪಲ್ಯ ಕ್ಯಾರಿ ಮಾಡ್ತಾ ಇದ್ದೀನಿ. Because ಎಲ್ಲರೂ ತೊಗೊಬರ್ತಾರಲ್ಲ, ಸೊ ಯಾವುದಾದ್ರೂ ಸಾಂಬಾರು ಇಲ್ಲ ಚಿಕನ್ ಕರಿ ಆ ಥರದ್ದೆಲ್ಲ ಇರುತ್ತೆ. ಸೊ ಅದಕ್ಕೆ ಚಟ್ನಿ ಬೇಡ, ಪಲ್ಯ ಮಾತ್ರ ಸಾಕು ಅಂತ ತೊಗೊಂಡೋಗ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಯಾವಾಗ್ಲೂ ಶ್ರೀ ನಿಯರ್ ಬೈ ಇರೋ ಬಸ್ ಸ್ಟಾಪ್ಗೆ, ರಿಂಗ್ ರೋಡ್ಗೆ ಬಿಡ್ತಾ ಇದ್ದಿದ್ದು, ಬಟ್ ಇವತ್ತು ಟಿನ್ ಫ್ಯಾಕ್ಟ್ರಿಗೆ ಡ್ರಾಪ್ ಮಾಡ್ತಿದ್ದಾರೆ ಶ್ರೀ. ಸೊ ಈಗ ಮಧ್ಯಾಹ್ನ, ಅದಕ್ಕೇ ಯಾರ್ಯಾರು ಏನೇನು ಡಿಶ್ ತೊಗೊಂಬಂದಿದ್ದಾರೆ ಎಲ್ಲನೂ ಅರೇಂಜ್ ಮಾಡ್ತಾ ಇದ್ದಾರೆ. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇರುತ್ತೆ. ಸೊ ಯಾರಾದರೂ ಬರೀ ವೆಜ್ ತಿನ್ನೋರಿದ್ರೆ ವೆಜ್ ತಿನ್ನೋರ್ಗು ಬೇರೆ ಬೇರೆ ವೆರೈಟೀಸ್ ಆಫ್ ಫುಡ್ ಇರಲಿ ಅನ್ನೋ ಕಾರಣಕ್ಕೆ. ಸೊ ಫಸ್ಟ್ ಈ ಥರ ಎಲ್ಲ ಅರೇಂಜ್ ಮಾಡಿಬಿಟ್ಟು ಏನೇನು ಬೇಕು ಪ್ಲೇಟ್ಸು, ಗ್ಲಾಸ್, ಆಮೇಲೆ <laughs> ಸ್ಪೂನ್ಸ್ ಅದೆಲ್ಲನೂ ಅರೇಂಜ್ ಮಾಡಿ ಆಮೇಲೆ ಬಫೆ ಥರ ಯಾರಿಗೇನು ಬೇಕೋ ಅದನ್ನ ಹಾಕೊಂಡು ತಿನ್ನೋ ಥರ ನಾವು ಮಾಡ್ಕೋತೀವಿ.
ಸೊ ನಾನು ಇರೋ ಅಷ್ಟೂ ಡಿಶಸ್ನು ಟೇಸ್ಟ್ ಮಾಡೋಣ, ಹೇಗಿದ್ರು ಇವಾಗ ನಾನ್ ವೆಜ್ಜು ತಿನ್ಬೋದಲ್ಲ. ಸೊ ಅದಕ್ಕೆ ಅಷ್ಟು ಡಿಶಸ್ನು ಎಲ್ಲ ಒಂದೊಂದು ಒಂದೊಂದು ಸ್ಪೂನ್ ಹಾಕ್ಕೊಂಬಂದಿದ್ದೆ ನಾನು. ಸೊ ಫೈನಲಾಗಿ ಎಲ್ಲರೂ ತಿಂದು ಆಮೇಲೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋದ್ವಿ. ಸೊ ಇದಿಷ್ಟು ಇವತ್ತಿನ ಪಾಟ್ಲಾಕ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.